ನಟಿ ವಿಜಯಲಕ್ಷ್ಮಿ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ವಿಜಯಲಕ್ಷ್ಮಿ ಅವರು ನಿಜಕ್ಕೂ ಕೂಡ ಇದೊಂದು ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಸೀಮನ್ ನನಗೆ ಮೋಸ ಮಾಡಿದ್ದಾನೆ. ಆತನ ಜೊತೆ ನಾನು 3-4 ವರ್ಷ ಸಂಸಾರ ಮಾಡಿದ್ದೀನಿ. ಮದುವೆ ಆಗ್ತೀನಿ ಅಂತ ಹೇಳಿ ಆತ ನನಗೆ ಮೋಸ ಮಾಡಿದ್ದಾನೆ. ನಾನು ಆತನ ಸಂಪರ್ಕಿಸಲು ಭಾಳಷ್ಟು ಪ್ರಯತ್ನವನ್ನು ಪಟ್ಟಿದ್ದೇನೆ, ಆದರೆ ಅದು ಯಾವುದೂ ಕೂಡ ಪ್ರಯೋಜನವಾಗುತ್ತಿಲ್ಲ. ಅದೇ ಕಾರಣಕ್ಕಾಗಿ ನಾನು ಈ ನಿರ್ಧಾರ ಕೈಗೊಳ್ತಿದ್ದೀನಿ ಅಂತ ನಟಿ ವಿಜಯಲಕ್ಷ್ಮಿ ಅವರು ಇದೊಂದು ಶಾಕಿಂಗ್ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹೌದು, ಈ ಹಿಂದೆನೂ ಕೂಡ ನಟಿ ವಿಜಯಲಕ್ಷ್ಮಿ ಅವರು ಸಾಕಷ್ಟು ವಿಡಿಯೋಗಳು ಮಾಡೋದ್ರ ಮೂಲಕ ಭಾಳ ದೊಡ್ಡ ವಿವಾದಕ್ಕೆ ಈಡಾಗಿದ್ದರು. ಇದಾದ ನಂತರ ಈಗ ತಮಿಳುನಾಡಲ್ಲಿ ಹೋಗಿ ಕೂತಿದ್ದಾರೆ. ಈಗ ಕರ್ನಾಟಕವನ್ನು ಬಿಟ್ಟು ಈಗ ತಮಿಳುನಾಡಲ್ಲಿ ಕೂತ್ಕೊಂಡು ಈ ತಮಿಳುನಾಡಲ್ಲಿ ಈ ವಿಡಿಯೋವನ್ನು ಮಾಡಿ ತಮಿಳಿನಲ್ಲೇ ಸೀಮನ್ ಅವರಿಗೆ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಇನ್ನು 2-3 ದಿನಗಳಲ್ಲಿ ನನ್ನ ಫೋನನ್ನು ಎತ್ತಬೇಕು, ಎತ್ತಲಿಲ್ಲ ಅಂತಂದರೆ ನಾನು ಕರ್ನಾಟಕಕ್ಕೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತ ಹೇಳಿ ನಟಿ ವಿಜಯಲಕ್ಷ್ಮಿ ಹೇಳಿರೋದು ಸಾಕಷ್ಟು ವಿವಾದಕ್ಕೀಡಾಗಿದೆ. ಇನ್ನು ಸಾಕಷ್ಟು ಜನ ಕಮೆಂಟಲ್ಲಿ ಅವರಿಗೆ ಬೈತಿದ್ದಾರೆ ಹೊರತು ಬಿಟ್ಟು ಹೊಗಳ್ತಂತೂ ಒಬ್ಬರೂ ಇಲ್ಲ. ಬರೀ ಇದೇ ಆಗೋಯ್ತು ನಿಂದು, ಬರೀ ಡ್ರಾಮಾ ಮಾಡ್ಕೊಂಡು ಜೀವನ ಮಾಡ್ತಿದ್ದೆ ಅಂತ ಮತ್ತಷ್ಟು ಜನ ಅಭಿಮಾನಿಗಳು ಕೂಡ ಬೈತಿದ್ದಾರೆ. ಏನೋ ನಟಿ ವಿಜಯಲಕ್ಷ್ಮಿ ಅವರು ತನ್ನ ಸದ್ಯ ಸೀಮನ್ ಅವರಿಗೆ ಈ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸೀಮನ್ ಇದು ಯಾವ ರೀತಿ ತೆಗೆದುಕೊಳ್ತಾರೆ ಎಂಬುದು ಕಾದು ನೋಡಬೇಕಿದೆ.